ಅತಿ ಹೆಚ್ಚು ನೊಬೆಲ್ ಪ್ರಶಸ್ತಿಗಳನ್ನು ಪಡೆದುಕೊಂಡಿರುವಂಥ ಪರಿವಾರ ಅಂದ್ರೆ ಕ್ಯೂರಿ ಪರಿವಾರ. ಮೇಡಂ ಕ್ಯೂರಿ ಹೆಸರನ್ನು ನೀವೆಲ್ಲ ಕೇಳಿರ್ಬೋದು. ಒಬ್ಬ ಸೈಂಟಿಸ್ಟ್, ವಿಜ್ಞಾನಿಯವರು. ರೇಡಿಯಮನ್ನು ಕೂಡ ಕಂಡು ಹಿಡಿದವಳು ಅವಳೇ. ಆ ಮೇಡಂ ಕ್ಯೂರಿ ತನ್ನ ಯಾವುದೋ ಒಂದು ವೈಜ್ಞಾನಿಕ ಸಂಶೋಧನೆಯ ಸಂದರ್ಭದಲ್ಲಿ ಎಷ್ಟೆಲ್ಲ ಚಿಂತನೆ ಮಾಡಿದರೂ ಕೂಡ, ಎಷ್ಟೆಲ್ಲ ಪ್ರಯೋಗಗಳನ್ನು ಮಾಡಿದರೂ ಕೂಡ ಅವಳಿಗೆ ಅದರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ದೊರೆಯಲೇ ಇಲ್ಲ. ಸಂಶೋಧನೆಯನ್ನು ಮಾಡಿ ಮಾಡಿ, ಪ್ರಯೋಗವನ್ನು ಮಾಡಿ ಮಾಡಿ ಬೇಸತ್ಲು. ನನಗೆ ಪರಿಹಾರ ಸಿಗ್ತಾ ಇಲ್ಲ ಅಂತ ಹೇಳಿ ನೊಂದ್ಕೊಂಡ್ಲು. ಬೇಸರ ಮಾಡಿಕೊಂಡು ಕೊನೆಗೆ ಏನು ಮಾಡಿದ್ಲು ಅಂದ್ರೆ, ತನ್ನ ಮನಸ್ಸಿನಲ್ಲಿರುವಂಥ ಪ್ರಶ್ನೆಯನ್ನು ನೋಟ್ಬುಕ್ಕಿನ ಮೇಲೆ, ನೋಟ್ಬುಕ್ಕಿನೊಳಗೆ ಬರೆದು ಬೇಸರಗೊಂಡು ಮಲ್ಕೊಂಡ್ಲಂತ. ಬೇಸರಗೊಂಡು ಮಲ್ಕೊಂಡ್ಲು, ನಿದ್ದೆ ಹತ್ತು. ಬೆಳಿಗ್ಗೆ ಹೇಳ್ತಾಳೆ, ಎದ್ದ ಮೇಲೆ ತಾನು ಬರೆದಿಟ್ಟಿರುವಂತಹ ಪ್ರಶ್ನೆಯ ಆ ನೋಟ್ಬುಕ್ಕನ್ನು ನೋಡ್ತಾಳೆ. ಆಶ್ಚರ್ಯ ಅಂದ್ರೆ, ಯಾವ ಪ್ರಶ್ನೆಗಾಗಿ ಹಗಲಿರುಳು ಅವರು ಅವಳು ತಡ್ಕಾಳ್ತಾ ಇದ್ಲೋ, ಹಗಲಿರುಳು ಶೋಧಿಸ್ತಾ ಇದ್ಲೋ, ಆ ಪ್ರಶ್ನೆ ಅಷ್ಟೇ ಇರಲಿಲ್ಲ ಅಲ್ಲೇ, ಆ ಪ್ರಶ್ನೆಗೆ ಉತ್ತರವೂ ಕೂಡ ಕೆಳಗೆ ಬರೆದಿತ್ತಂತೆ. ಪ್ರಶ್ನೆ ಬರೆದು ಅವಳು ಮಲ್ಕೊಂಡಳ, ಬೆಳಗ್ಗೆ ಎದ್ದು ನೋಡಿದರೆ ಆ ಪ್ರಶ್ನೆಗೆ ಉತ್ತರನೂ ಕೂಡ ಪ್ರಕಟ ಆಗಿತ್ತು. ಯಾರು ಬರೆದ್ರು ಇದ್ರ ಉತ್ತರನ, ಎಲ್ಲಿಂದ ಬಂತು ಈ ಉತ್ತರ ಅಂತ ಹೇಳಿ ಮತ್ತಷ್ಟು ನಿಖರವಾಗಿ ಅವಳು ಆ ನೋಟ್ಬುಕ್ಕನ್ನು ನೋಡಲಿಕ್ಕೆ ಹೋದ್ರೆ ಅಲ್ಲಿ ಹಸ್ತಾಕ್ಷರಗಳು ಯಾರು ಇದ್ದು ಅಂದ್ರೆ ಬೇರೆ ಯಾರೂ ಇರಲಿಲ್ಲ, ಅವಳೇ ಬರೆದಿದ್ಲು. ಅವಳವೇ ಹಸ್ತಾಕ್ಷರಗಳು. ಅರೆ, ನಾನೇ ಬರ್ದಿನಲ್ಲ ಇದನ್ನು ಅಂದ್ಕೊಂಡ್ಲಕ್ಕಿ, ನಾನೇ ಬರ್ದಿನಲ್ಲ ಇದನ್ನು, ಆದರೆ ನನಗೇ ಗೊತ್ತಿಲ್ಲ, ನಾನು ಪ್ರಶ್ನೆ ಮಾತ್ರ ಬರೆದು ಮಲ್ಕೊಂಡೀನಿ, ಉತ್ತರ ನಾನು ಹೆಂಗೆ ಬರೆದೆ ಅಂತ ಅವಳಿಗೆ ಆಶ್ಚರ್ಯ. ಆದರೆ ಕೊನೆಗೆ ತನ್ನನ್ನು ತಾನು ಆತ್ಮವಿಮರ್ಶೆಗೆ ಒಳಪಡಿಸಿದಾಗ ರಾತ್ರಿ ನಿದ್ದಿಗಣ್ಣಿನೊಳಗೆ ಎದ್ದು ಅವಳು ಆ ಪ್ರಶ್ನೆಗೆ ಉತ್ತರವನ್ನು ಬರೆದಿದ್ಲು ಅನ್ನೋದು ಸ್ಪಷ್ಟ ಆಯ್ತು ಅವಳಿಗೆ.
ಎಚ್ಚರ ಇದ್ದಾಗ ಮೇಡಂ ಕ್ಯೂರಿ ಆಗಿದ್ಲು, ನಿದ್ದೆ ಹತ್ತಿದಾಗ ಮೇಡಂ ಕ್ಯೂರಿ ಅಲ್ಲಿ ಇರಲಿಲ್ಲ, ಅವಳು ಹೋಗ್ಬಿಟ್ಟಿದ್ಲು. ಅವಳ ಅಹಂಕಾರ ಅಲ್ಲಿ ಇರಲಿಲ್ಲ, ನಾನು ಅನ್ನೋದು ಅಲ್ಲಿ ಇರಲಿಲ್ಲ. ನಾನು ಅನ್ನೋದು ಅಹಂಕಾರ ಪೂರ್ಣವಾಗಿ ಸರಿದು ಹೋದಾಗ ಅವ್ಯಕ್ತವಾಗಿರುವಂತಹ ಆ ಶಕ್ತಿನೇ ಅವಳ ಮೂಲಕ ಉತ್ತರವನ್ನು ಕೊಟ್ಟಿತ್ತು. ಅದು ಪರಮಾತ್ಮ ಚೈತನ್ಯದ ಜ್ಞಾನ, ಪರಮಾತ್ಮನ ಜ್ಞಾನ. ಬಂದದ್ದು ಎಲ್ಲಿಂದ? ಪರಮಾತ್ಮನಿಂದ. ವಿಜ್ಞಾನಿಗಳೆಲ್ಲ ನಾನು ಕಂಡು ಹಿಡಿದೆ, ನಾನು ಕಂಡು ಹಿಡಿದೆ ಅಂತ ಹೇಳಿ ಒಂದೊಂದು ಸಂಶೋಧನೆಗೆ ತಮ್ಮ ತಮ್ಮ ಹೆಸರನ್ನು ಹೇಳ್ಕೋತ ಬಂದರು. ಆದರೆ ದಾರ್ಶನಿಕರು ಯಾರೂ ಕೂಡ ಈ ಮಂತ್ರವನ್ನು ನಾನು ಕಂಡು ಹಿಡಿದೆ, ಇದು ನನ್ನ ಮಂತ್ರ ಅಂತ ಯಾರೂ ಹೇಳಲಿಲ್ಲ. ಬದಲಾಗಿ ಅವರೆಲ್ಲ ಏನು ಹೇಳಿದರು ಅಂದ್ರೆ, ಇದು ದೇವರ ಕೊಡುಗೆ, ಅವನೇ ಕೊಟ್ಟಿರುವಂಥ ಪ್ರಸಾದ ಇದು ಅಂತ ಹೇಳಿದರು. ಇದೇ ವಿಜ್ಞಾನಕ್ಕೆ ಮತ್ತು ಆತ್ಮಜ್ಞಾನಕ್ಕೆ ಇರುವಂತಹ ಒಂದು ದೊಡ್ಡ ವ್ಯತ್ಯಾಸ, ದೊಡ್ಡ ವ್ಯತ್ಯಾಸ.